ಶೇಖ್ ಇವ್ರು ಒಳ್ಳೇದು ಮಾಡ್ಲಿ, ಎಲ್ಲರಿಗೆ ಬಸವಣ್ಣ ಒಳ್ಳೇದು ಮಾಡ್ಲಿ. Shikandar Shekh ಈ ದೇಶದೊಳಗ ಅವ ಆಡ್ಲಾರ್ದ ಜಾಗಿಲ್ಲ, ಅವ ಒಗಿಲಾರ್ದ ಪೈಲ್ವಾನ್ರ ಉಳ್ದಿಲ್ಲ. ಇಡೀ ದೇಶದಾಗಿನ ಎಲ್ಲಾ ಪೈಲ್ವಾನ್ರು ಗೆದ್ದಂತ ಪೈಲ್ವಾನ. ಆಮೇಲೆ ಐದಾರು ಟ್ರ್ಯಾಕ್ಟರ್, ಏಳೆಂಟು ಕಾರ್ ಗಾಡಿ, ಹತ್ತು ಹದಿನೈದು ಎಮ್ಮಿ, ಇಪ್ಪತ್ತು ಮೋಟರ್ ಸೈಕಲ್ ಇವ್ರನ್ನೆಲ್ಲ ಗೆದ್ದು ಬಂದ ಕರೆ. ಅವ್ರ ಅಪ್ಪ ಹಮಾಲ್ ಅದಾನ, ಹಮಾಲ್. ಯಾಕೆ ನಿಮಗೇನಾಗೈತಿ? ಎರಡೆರಡು ನೂರು ಎಕರೆಗಟ್ಲೆ ಭೂಮಿ ಇಟ್ಕೊಂಡರಿ, ಮನ್ಯಾಗ ಹುಡುಗರು ಎತ್ತರೆ ಮೋತಿ ಮಾಡ್ಕೊಂಡು ತಿರುಗಾಡ್ಲಾಕತ್ತೆ. ಹಾಲು ಕುಡಿಸ್ರಿ. ಇನ್ನೊಂದು ಹದಿನೈದು ವರ್ಷ ಕರೆ ಒಂದು ಸಿಕಂದರ್ ಶೇಖನ ಈ ಮೈದಾನದಾಗ ನೀವು ತಯಾರು ಮಾಡ್ರಿ ಅಂತೇಳಿ ನಿಮಗೂ ಪ್ರಾರ್ಥನಾ ಮಾಡಿ. ಆ ಪೈಲ್ವಾನನ ತೂಕ ನೂರ ಹತ್ತು ಕಿಲೋ, ಇಪ್ಪತ್ನಾಲ್ಕು ವರ್ಷ ವಯಸ್ಸು, ಮಹಾನ್ ಭಾರತ್ ಕೇಸರಿ ಆಗ್ಯಾನ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲ, ಅವ್ರ ತಂದೆ ತಾಯಿಗೆ ಖುಷಿ ಆಗುವಂಗ.
ಕೊನೆಯ ಕುಸ್ತಿ ಆದ್ಮೇಲೆ ತಮ್ಮ ಪ್ರೀತಿಯಿಂದ ಪ್ರೀತಿಯ ಮನಸಾರೆ ಒಂದು ಚಪ್ಪಾಳೆಯನ್ನು ಮಾಡೋದ್ರ ಮೂಲಕ ಅವರನ್ನ ಹರಸಿ ನಿಮ್ಮ ಈ ಸುತ್ತಮುತ್ತಲಿನ ಗ್ರಾಮದವರು ನಮ್ಮಲ್ಲಿ ಕರ್ಕೊಂಡೋಗಿ ಇಷ್ಟು ಸುಂದರವಾಗಿ ಚಪ್ಪಾಳೆಯನ್ನು ಮಾಡೋದ್ರ ಮೂಲಕ, ಕೇಕೆ ಹಾಕೋದ್ರ ಮೂಲಕ ಹರಸಿದ್ದಾರೆ ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸಿದ್ದಾರೆ.
ಧನ್ಯವಾದ. ಅವ್ರ ಜೋಡಿ ಆಡೋರು ಬಾಲೇಂದರ್ ಮಥುರಾ, ಅವರ ದೇಹ ತೂಕ ನೂರ ಎಂಟು ಕಿಲೋ, ಇಪ್ಪತ್ತೈದು ವರ್ಷ ಅವ್ರಿಗೂ ವಯಸ್ಸೈತಿ. ಅವ್ರಿಗೂ ಕೂಡ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ.
Thank you sir. ಇದೇ ಪ್ರೀತಿ ನಮ್ಮ ಜೊತೆಗೆ ಹಾಗೆ ಇರ್ಲಿ. ಇದು ಕೊನೆಯ ಕುಸ್ತಿ. ಎಸ್ ಸರ್, ನಮಗೆ ಮತ್ತೊಮ್ಮೆ ಅನಂತ ಧನ್ಯವಾದಗಳು sir. Thank you
sir. Sir ಬನ್ನಿ. ಹಾರುಗೇರಿಯಿಂದ ಬಂದಾರ ಸರ್ ಪರಶುರಾಮ್ ಅಲ್ಗೂರವರು. ಕನ್ನಡದಲ್ಲಿ ಇಲ್ಲಿವರೆಗೆ ನಿಮಗೆ ಕುಸ್ತಿಯ ಗಂಧವನ್ನೆಲ್ಲ ಹೇಳಿಕೊಟ್ಟಂತವ್ರು. ಆ ಪುಣ್ಯಾತ್ಮರಿಗೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ ಬಂಧುಗಳೇ. ಕನ್ನಡದೊಳಗೆ ಇಲ್ಲಿವರೆಗೆ ಎಲ್ಲ ವಿವರಣೆ ಕೊಟ್ಟಾರ.
thank you sir. ನಮಸ್ತೆ
Thank you sir. ಹಿಂಗ ಉಳಿಸ್ಕೊಂಡು ಹೋಗ್ರಿ ಸರ್ ಕುಸ್ತಿ.
ಸರ್. ಸರ್
ರೊಕ್ಕೊ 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 ಇದನ್ನ ಬಿಡಿಸ್ಬೇಕ್ರಾ?
ಸರ್ದು ಬಿಡ್ರಿ, ಯಾಕಂತಂದ್ರ ಸುಂದರವಾದಂತ ಕೊನೆಯ ಕುಸ್ತಿ ಇದೆ. ಸರಿದು ಬಿಡ್ರಿ, ನಿಂತಾರೆಲ್ಲ ಸರಿದಿ ಸರಿಬೇಕು, ತಾವುಗಳು ಕುಂಡ್ರಬೇಕು ಇಲ್ಲ ಸರಿಬೇಕು, ಕುತ್ಕೊಂಡ್ಬಿಡ್ರಿ ಮುಂದೆ ಹೋಗಿ. ಆದ್ರ ಕಾಣಿಸಲಿ ಮಂದಿ ಕಾಣಿಸಲಿ, ಇದ್ರಾಗ ಕಾಣ್ಲಿ. ಸರಿ ನೋಡ್ನು, ಎಲ್ಲ ಲಾಕ್ ಮಾಡ್ಬೇಡ್ರಿ, ಸರ್ದು ಬಿಡ್ರಿ ಪ್ಲೀಸ್. ಒಂದು ಸುಂದರವಾದಂತ ಕುಸ್ತಿ ಮೈದಾನ ಮಧ್ಯದಲ್ಲಿ ರೋಮಾಂಚನಕಾರಿಗಳಿಗೆ ಕೊನೆಯ ಕುಸ್ತಿಯ ಸುಮಾರು ಒಂದು ನೂರು ಕುಸ್ತಿಗಳನ್ನು ಆಡಿಸಿದಂತ ಈ ಭಾಗದಲ್ಲಿ. ಕಮಾನ್, ಸರಿರಿ ಸರಿರಿ. ಇಲ್ಲಿ ಯಾರ್ದ್ರಿ ಕುತ್ಕೋಬೇಕು, ಕುತ್ಕೋಬೇಕು ತಾವೆಲ್ಲ.
ಕುಂಡ್ರಿ ಸರ್ ಪ್ಲೀಸ್. ಆ ಮೊಬೈಲ್ ದವರು ಸ್ವಲ್ಪ ಸೈಡ್ ಆಗಿ ಹಂಗೆ ಕುತ್ಕೊಂಡ್ಬಿಡ್ರಿ ಸರ್ ಪ್ಲೀಸ್. ಸರಿ ನೋಡ್ರಿ, ಸರ್ದು ಬಿಡ್ರಿ ಎಲ್ಲರೂ ನೋಡ್ರಿ, ಸರಿ ರೀ, ದಯವಿಟ್ಟು ಸರಿ ಎಲ್ಲರೂ ಒಂದು ಸರಿ. ಮುಂದಿನವ್ರು ನೀವು ಸರ್ ಕೂತ ಕೂತ್ ಬೇಕ, ಕುಂಡ್ರಬೇಕು ಶಾಂತ ರೀತಿಯಿಂದ.
ಈ ಕುಸ್ತಿ ಈ ಕುಸ್ತಿ ಒಳಗ ವಿಜಯಶಾಲಿಯಾದಂತ ಪೈಲ್ವಾನರಿಗೆ ಅನಿಲ್ ಅಣ್ಣ Chikkodi ಅವರು ಐದು ಸಾವಿರ ರೂಪಾಯಿ ಬಹುಮಾನ ಇಟ್ಟಾರ. ಐದು ಸಾವಿರ ರೂಪಾಯಿ ಬಹುಮಾನ ಇಟ್ಟಾರ.
ಒಂದ್ ಸ್ವಲ್ಪ ಸೈಡ್ ಆಗ್ಬಿಡ್ರಿ.
ಸಚಿನ್ ದಾದಾ.
ಏ ಕುತ್ಕೋರಿ ಸರ್ ಪ್ಲೀಸ್, ಸೆಂಟರ್ದಾರ ಇದ್ದಾರೆ ಕುತ್ಕೋರಿ.
ಕುಸ್ತಿ ಅಭಿಮಾನಿಗಳೇ, ಈ ಕುಸ್ತಿ ಮೈದಾನ ಜೋಡಿಸೋ ಸಲುವಾಗಿ ಬಹಳಷ್ಟು ಹೆಲ್ಪ್ ಮಾಡ್ಯಾರ ಗಂಗಾವೇಶ್ ತಾಲೀಮದ Pailwan ಇವರು ಸಚಿನ್ ಪೂಜಾರಿ ಅವ್ರಿಗೊಂದ್ಸಲ ಜೋರ ಚಪ್ಪಾಳೆ.
ಚಪ್ಪಾಳೆ ಬರ್ಲಿ, ಜೋರಾಗಿ ಚಪ್ಪಾಳೆ ಬರ್ಲಿ ಸಚಿನ್ ಸರ್, thank you sir.
ಧನ್ಯವಾದ, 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 ಧನ್ಯವಾದ.
ಒಂದು ಸುಂದರ ಹಾ ಎಸ್ ಹಾಗೆ ಕಾಣ್ಲಿ, ಇದು ಕಾಣ್ಲಿ. ಹಾಗೆ ಕ್ಯಾಮರಾ ಕಣ್ಣಿಗೆ ಉತ್ತಮವಾದಂತ ಸೆರೆ ನೀಡತಕ್ಕಂತ ಒಂದು ಅವಕಾಶ. ಕ್ಯಾಮರಾಮನ್ಸ್ ಬಹಳ ಸುಂದರವಾಗಿ ಇಬ್ರು ನಾವು ಅವರನ್ನ ಅಪ್ರಿಶಿಯೇಟ್ ಮಾಡ್ತಾ ಇದೀವಿ. ಎಲ್ಲರಿಗೂ ಕಾಣುವ ರೀತಿಯಲ್ಲಿ ಬಹಳ ಉತ್ತಮವಾದಂತಹ ಕುಸ್ತಿಯ ಒಂದು ಸುಂದರವಾದಂತಹ ಸೆರೆ ಹಿಡಿತಾ ಇದ್ದಾರೆ ಅವರು. ನಮಗೆ ನಿರ್ಣಯ ಮಾಡಲಿಕ್ಕೆ ಜನತೆಗೆ ಉತ್ತಮ ಕುಸ್ತಿಗಳನ್ನ ಕಾಣ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂತಂದ್ರೆ ಕಣ್ಣುಗಳು ನಮ್ಮ ಮುಂದೆ ಇವತ್ತಿನ ಕುಸ್ತಿಯನ್ನ ವೀಕ್ಷಣೆ ಮಾಡ್ತಾ ಇಂಥ ಒಂದು ಸುಂದರವಾದಂತಹ ಕರ್ನಾಟಕದಲ್ಲಿಯೇ ಉತ್ತಮವಾದಂತಹ ದೊಡ್ಡ ಮೈದಾನ ಅಂದರೆ ಇದು ಈ ಭಾಗದ ಒಂದೇ ಒಂದು ಮೈದಾನ. ಇಲ್ಲಿ ಉತ್ತಮವಾದಂತಹ ಭಾರತೀಯ ಎಲ್ಲ ಪಟುಗಳನ್ನ ಕರೆಸಿ ಸುಮಾರು ಕುಸ್ತಿಗಳನ್ನ ಆಯೋಜನೆ ಮಾಡಿಕೊಂಡಂತಹ ಮಹನೀಯರಿಗೆ ನಾನು ಕೋಟಿ ನಮನಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್ ಒಂದ್ ಸ್ವಲ್ಪ ಸರ್ ಪ್ಲೀಸ್, ಕರೆಂಟ್ ಕಟ್ ಆಗುತ್ತೆ.
ಬಂದ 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 ಹಾದು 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 ಹಾದು
ಆಹಾ
ಎಲ್ಲ ಮ್ಯಾಲ ಹಿಂದ ಉಳಿತದ.
ಹಲೋ, ಹಾಗೆ ಕಟ್ ಆಗುತ್ತೆ ಸರ್ ಪ್ಲೀಸ್, ನೀವು ಮುಂದೆ ಬರಲಿಲ್ಲ.
ಹಾ ಬಂಧುಗಳೇ, ಹದಿನೈದು ವರ್ಷದಿಂದ ಆಹಾ ಆಹಾ छोड़ के अंदर अंदर छोड़िए छोड़िए दोनों पहलवान छोड़िए अंदर आइए.
ಹಲೋ
ಇಂದ ಬಂಧುಗಳೇ, ಎರಡೂವರೆ ಸಾವಿರ ವರ್ಷದ ಹಿಂದ
ಸೂಪರ್ ಉತ್ತಮ ಒಂದು ಬಿದ್ದು ಆದ್ರೂ ಕೂಡ ಅವರು ಕೂಡ ಚಾಕು ಚಕತೆ ಒಬ್ಬ ಕುಸ್ತಿ ಪಟು ತಪ್ಪಿಸ್ಕೊಂಡಿದ್ದಾರೆ. ಅದರಲ್ಲಿ ನೋಡ್ಬೇಕು ಅಂತರದಲ್ಲಿ ಹೋಗಿ ಆ ಒಂದರಲ್ಲಿ ಹೋಗ್ತಾ ಇದ್ದಾರೆ.
ಸ್ಟಾರ್ಟ್.
ಕಾದು ನೋಡ್ಬೇಕು ಮತ್ತೆ ಎಷ್ಟಾಯ್ತು, ನೀ ಹೊರಗೆ ಹೋಗ್ಬೇಡ, ನಾನು ನಿನ್ನ ಎಲ್ಲ ತಗೊಂಡು ಮತ್ತೆ ಹೋಗ್ತವ ಮತ್ತೆ ಮತ್ತೆ.
ಎರಡೂವರೆ ಸಾವಿರ ವರ್ಷದ ಹಿಂದ ಋಷಿ ಮುನಿಗಳು ಹೇಳ್ತಿದ್ರು, ದೇವ್ರು ಎಲ್ಲಿದಾನ, ದೇವ್ರು ಎಲ್ಲಿದಾನ ಅಂತ ಹೇಳಿ ಕೇಳಿದಾಗ, ನನ್ನಂತ ಒಬ್ಬ ಹುಚ್ಚು ಭಕ್ತ ಕೇಳಿದಾಗ ಆ ಋಷಿ ಹೇಳ್ತಾನ, ತಂದೆ ತಾಯಿ ಪಾದದ ಕೆಳಗದಾನಂತ ದೇವರು ಇರೋ ಜಾಗ. ಅದಕ್ಕೆ ಇವತ್ತಿಂದ ಹೋಗಿ ನೀವ್ ಹಿರಿಯರಿರ್ರಿ ಕಿರಿಯರಿರ್ರಿ, ನಾವಂತೂ ಕಳ್ಕೊಂಡಿವ್ ನಮ್ಮ ಅವ್ವ ಅಪ್ಪನ.
ಯಾರ ಮನ್ಯಾಗ ಅವ್ವಪ್ಪ ಜೀವಂತ ಅದಾರ ಅವರಿಗೆ ನೀವು ದಿನ ಒಂದು ಬಟ್ಟಲ್ದಾಗ ಎಣ್ಣೆ ಹಚ್ಕೊಂಡ ಎಣ್ಣೆ ಹಾಕೊಂಡ ಅವ್ರ ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ಮಕ್ಕೊಂಡದಾದ್ರ ನಿಮ್ಮ ಜೀವನದಾಗ ಎಂದೂ ಏನು ಕಡಿಮೆ ಬಿಡಂಗಿಲ್ಲ. ನಾ ಹೇಳ್ತೇನೆ ಈ ಮಾತ. ನೋಡ್ರಿಪ್ಪ, ಎಷ್ಟು ಚಪ್ಪಾಳಿ ಬಂದು ನೋಡ್ರಿ, ಎಷ್ಟು ವಜ್ಜೆ ಆಗೈತ್ ನೋಡ್ರಿ ತಂದೆ ತಾಯಿ ಪಾದ ಮೇಲೆ ಕೈ ಇಡ್ಲಾಕ. ಹಾ, ಇಂದು ಹೋಗಿ ಮಾಡ್ರಿ, ಅದ್ರ ಸುಖ ನಿಮಗೆ ಸಿಕ್ಕ ಸಿಗ್ತತಿ. ದಿನಾ ರಾತ್ರಿ ಪಾದಕ್ಕೆ ಎಣ್ಣೆ ಹಚ್ತೀರಿ, ಹಣಿ ಹಚ್ಚಿ ನಮಸ್ಕಾರ ಮಾಡಿ ಮಕ್ಕೋತೀರಿ, ಅದರ ಸುಖ ಏನಾತ ಅನ್ನೋದು ನನಗೆ ಮುಂದಿನ ದಿನಮಾನದಾಗ ನೀವು ಹೇಳ್ಬೇಕು. ಬಸವೇಶ್ವರ ಮಹಾರಾಜ್ ಕಿ, ಬೋಲೇ ಬಜರಂಗ ಬಲಿ ಕಿ. ಇಲ್ಲ, ಎಲ್ಲ ಸೆಲ್ ಸಿಟ್ಟವ್ರಂಗ ಆಗೈತಿ.
ಜಗ್ಗಿ ಜಗ್ಗಿ ಒಳಗ್ ತಗೊಳತ್ತಾರ ನೋಡ್ರಿ. ಮತ್ತೆ ಹಂಗ ನೀ ಬರ್ಬೇಡ ಕಡೆ ನಾನ ಜಗ್ಗಿ ತಗೋತ ಹೇಳಿ ನೋಡ್ರಿ. ಅವ್ರ ಜಗ್ಗಿ ಹೊರಗೆ ಹೋಗೋದಕ್ಕೆ ಇವ್ ಜಗ್ಗಿ ಒಳಗ್ ತಗೊಳಕ. ಕಮಾನ್
ಏನಾತ್ ಏನಾತ್ ಏ ಸುತ್ತ ಹಾಕ್ರಿಪ್ಪ ಹಣ, ಇಡೀ ಜಗತ್ತ ನೋಡ್ಲತೈತಿ ನಿಮ್ಮೂರ್ ಮೈದಾನ. ನಾವ್ ಅಷ್ಟ ನೋಡಕತ್ತಿಲ್ಲ, ಇಡೀ ಜಗತ್ತ ನೋಡಕತ್ತೈತಿ ಇವತ್ತಿನ Shiragaon ಕುಸ್ತಿದು. ಲೈವ್ ಟೆಲಿಕಾಸ್ಟ್ ಮಾಡಕತ್ತಾರ ಅವ್ರೆಲ್ಲ ಯೂಟ್ಯೂಬ್ನಾಗ ಲೈವ್. ನೈ ನೈ ಗುಡ್ಗ ನಕಟೆವು ಸಿಕಂದರ್ ಬಾಬು ಗುಡ್ಗ ಪಾಟೀಲ್ ನಕಟೆವು. ಪೂರ ಜಗತ್ತೆಲ್ಲ ಲೈವ್ ನೋಡಕತ್ತೈತಿ ಇವತ್ತು Shiragaon ಮೈದಾನ.
ಎತ್ತ ಹಿಂದ್ ಜಗ್ಗಿದಂಗ ಆಗತ್. ಹಾ, ಅವ್ರ ಟಗರ್ ಕುಸ್ತಿ ಟಗರ ಒಂದು ಕಾಳಗ ಹಚ್ತಾರ್ರಿ ಗುದ್ದಾಟ, ಹಂಗ ಜಗ್ ಜಗ್ಗಿ ನಿಂದ ಬಿಡ್ತಾರಲ್ಲ ಹಂಗಾಗತ್. ಹಣ ತಗೊಂಡ್ಬರ್ತಾಂತ ನೋಡ್ಬೇಕು. ಅವರು ಕೂಡ ಉತ್ತಮ ಕುಸ್ತಿ ಕೊಟ್ಟು
<laughs>